Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಸಂಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಹಾಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗಿಂದ ಮಾಡಲಿಲ್ಲ ಲಾಗು, ಹಾಗೆ ಸ್ವಲ್ಪ ಬ್ಯುಸಿ ಆಗೋಗಿದ್ದೆ. ಇವತ್ತು ಎದ್ದಿದ್ದು ಲೇಟು, ಸಂಡೇ ಅಲ್ವಾ. ಸಂಡೇ ಹೊತ್ತು ಬೆಳಗ್ಗೆ ಬೇಗ ಎದ್ದು ಮಾಡೋದು ಏನಿದೆ ಫ್ರೆಂಡ್ಸ್, ಅದಕ್ಕೆ ಲೇಟಾಗಿ ಎದ್ದಿದ್ದು. ಹಾಗೆ ಮನೆಯೆಲ್ಲ ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಳ್ಳೋಷ್ಟೊತ್ತಲ್ಲಿ ಇಷ್ಟೊತ್ತಾಯಿತು. ಆವಾಗಲೇ ಲಾಗ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ನಾಳೆ ಸೋಮವಾರ ಬೇಗ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಜೋಳ ಬೇಯಿಸೋಕೆ ಇಟ್ಟಿದ್ದೆ, ಜೋಳ ಬೆಂದಿದೆ ನೋಡಿ, ತೋರಿಸ್ತೀನಿ. ಬಿಸಿ ಇದೆ ಹಂಗೆ ನನ್ನ ಗಂಡಂಗೆ ಹಾಕ್ಕೊಡ್ತೀನಿ. ಉಪ್ಪು ಖಾರ ಹಾಕಿ ನಿಂಬೆಹಣ್ಣು ಹಿಂಡ್ಬಿಟ್ಟು ತಿಂತಾ ಇದ್ರೆ ಜೋಳ ಆಹಾ ಸೂಪರಾಗಿರುತ್ತೆ. ನೋಡಿದ್ರೆ ಫ್ರೆಂಡ್ಸ್, ಬಿಸಿ ಬಿಸಿ ಜೋಳ ಹೆಂಗಿದೆ ಅಂತ, ಬಿಸಿ ಬಿಸಿ.
ಸೊ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ಉಪ್ಪು ಖಾರ ಹಾಕಿ ಜೋಳ ಕೊಡ್ತಾಯಿದ್ದೀನಿ. ಅವ್ರದ್ದೇನಿಲ್ಲ, ಮಲ್ಕೊಳ್ಳೋದೇ ಕೆಲಸ ಫ್ರೆಂಡ್ಸ್. ಮನೇಲಿದ್ದರೆ ಮೊಬೈಲ್ ನೋಡೋದು, ಮಲ್ಕೊಳ್ಳೋದು, ಇದೇ ಕೆಲಸ. ನೋಡಿ ಮಲ್ಕೊಂಡಿದ್ದಾರೆ.
ಕೊಂಡದ್ కూడా తీస్తారండి.
లేవండి. ಕಚ್ಕೊಂಡು ತಿಂದಿತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಆವಾಗಲೇ ತಿಂದಂಗೆ ತಿನ್ನಿ ತಿನ್ನಿ, ಚೆನ್ನಾಗಿ ಹಂಗೆ ತಿನ್ಬೇಕಾಗಿರೋದು ತಿನ್ನಿ. ಜೋಳದ ಜೊತೆ ರಸನ ಕೊಟ್ಟಿದ್ದೀನಿ, ಕುಡೀರಿ. ನಿಂಬೆಹಣ್ಣು ರಸ ಚೆನ್ನಾಗಿದೆಯಾ? ಅಷ್ಟೇ. ಚೆನ್ನಾಗಿಲ್ಲ ಅಂದರೆ ಬೈಯೋದಷ್ಟೇ, ಚೆನ್ನಾಗಿದ್ದರೆ ಬರೀ ತಲೆ ಅಲ್ಲಾಡ್ಸೋದು ಅಷ್ಟೇ. ಚೆನ್ನಾಗಿದೆಯಾ?
ಹ್ಞೂ, ನಮ್ಮ ಪಾಪದ ಹಾಕ್ಬಿಡು ಫಸ್ಟು. ನೋಡು, ಒಂದೊಂದೇ ಹಾಕ್ಸ್ಕೊಂಡು ಹೆಂಗೆ ತಿಂತಾ ಇದ್ದಾಳೆ ಏನೋ.
ಏನ್ ಮಾಡ್ತಿದ್ದಿ?
ಸೂಪರ್. ಅದು ಖಾರ ಕಮ್ಮಿನೇ ಹಾಕಿದ್ದೇನೆ.
ನಾಳೆಯ ಒಳ್ಳೆ ದಿನಗಳನ್ನು ನೋಡಬೇಕಾದರೆ ಇಂದಿನ ಕೆಟ್ಟ ದಿನಗಳನ್ನು ಮರೆಯಲೇಬೇಕು. ಹೌದಲ್ವಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿದೆ ನೋಡಿ ಸಾಲು. ಹೌದು, ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯದಾಗೇ ಆಗುತ್ತೆ, ಒಳ್ಳೆ ದಿನಗಳು ನಮಗೆ ಬಂದೇ ಬರುತ್ತೆ. ಆದರೆ ನಾವು ಇವಾಗಿರೋ ಈ ದಿನಗಳು ನಮಗೆ ಕೆಟ್ಟದಾಗಿದೆ, ನಮಗೆ ಕಷ್ಟಕರವಾಗಿದೆ ಅಂತಂದಾಗ ಆ ದಿನಗಳಲ್ಲಿ ನಾವು ಸರಿ, ನನ್ನ ಕರ್ಮ ಏನಿದೆಯೋ ಅದು ಅನುಭವಿಸೋಕ್ಕೆ ದೇವರು ಈ ದಿನಗಳನ್ನ ನನಗೆ ಕೊಟ್ಟಿದ್ದಾನೆ, ಸರಿ ಆಯಿತು ಅನುಭವಿಸೋಣ, ಅದೆಷ್ಟೇ ಕಷ್ಟ ಬಂದ್ರೂ ಧೈರ್ಯದಿಂದ ನಾವು ಏನೇ ಕಷ್ಟಗಳು ಬಂದ್ರೂ ಸಹಿಸ್ಕೊಂಡು ಆ ಕಷ್ಟಗಳನ್ನ ಬಗೆಹರಿಸ್ಕೊಂಡು ಒಂದು ಒಳ್ಳೆ ದಿನ ಮುಂದೆ ಬರುತ್ತೆ ಅಂತ ನಂಬಿಕೆಯಿಂದ ನಾವು ಬದುಕೋಣ ಅಂತ ನಾವು ಫಿಕ್ಸ್ ಆಗಬೇಕು. ಯಾಕಂತಂದರೆ ಪ್ರತಿದಿನವೂ ಒಳ್ಳೆ ದಿನಗಳೇ ಆಗಿರಲ್ಲ, ಹಾಗೆ ಪ್ರತಿದಿನವೂ ಕೆಟ್ಟ ದಿನಗಳೇ ಆಗಿರಲ್ಲ. ಇವತ್ತು ನಾವು ಖುಷಿಯಾಗಿದ್ದರೆ ನಾಳೆ ದಿವಸ ಅಳ್ಬೋದು, ಇಲ್ಲ ಇನ್ನು ನಾಳೆ ದಿವಸ ನಾವು ದುಃಖದಲ್ಲಿರ್ಬೋದು. ಸೊ ಪ್ರತಿದಿನವೂ ಒಂದೇ ಥರ ಇರಲ್ಲ. ಅದಕ್ಕಾಗಿ ನಾವು ಇವಾಗ ಏನಾದರೂ ನಮ್ಮ ನಮ್ಮ ಜೀವನ ತುಂಬ ಕಷ್ಟವಾಗಿದೆ, ತುಂಬ ನೋವಲ್ಲಿ ನಾವಿದ್ದೀವಿ, ದುಃಖನ ತಡೆಯೋಕ್ಕಾಗ್ತಾ ಇಲ್ಲ, ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ, ಶ್ರೀ ಕೃಷ್ಣ ಪರಮಾತ್ಮ ದೇವ್ರು ಹೇಳ್ತಾರಲ್ಲ, ಯಾವುದು ಶಾಶ್ವತ ಅಲ್ಲ ಅಂತ. ಹಾಗೆ ಈ ದಿನಗಳು ಕೂಡ ಶಾಶ್ವತ ಅಲ್ಲ. ಈ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಹೊರಗಡೆ ಬಂದೇ ಬರ್ತೀವಿ, ನಮಗೂ ಒಳ್ಳೇದಾಗೇ ಆಗುತ್ತೆ. ಸೊ ಆ ಒಳ್ಳೆ ದಿನಕ್ಕೋಸ್ಕರ ನಾವು ಕಾಯಬೇಕು. ಈಗಿನ ಸಮಯ ಆ ದೇವರು ನಮ್ಗೆ ಹೆಂಗೆ ಕೊಟ್ಟಿದ್ದಾನೋ ನಾವು ಹಾಗೆ ಹೀಗೆ ಬದುಕೊಳ್ತಾ ಹೋಗಬೇಕು ಅಷ್ಟೇ. ನನಗೂ ಅನ್ಸೋದು ಅಷ್ಟೇ. ಸರಿ, ಇವತ್ತೇನೋ ಕಷ್ಟ ಇದೆ, ಇವತ್ತೇನೋ ದಿನ ಚೆನ್ನಾಗಿಲ್ಲ, ಸರಿ ನನಗೂ ಒಂದು ಒಳ್ಳೆ ಟೈಮ್ ಬರ್ಬೋದು. ನಾನು ಯಾವಾಗಲೂ ಯೋಚನೆ ಮಾಡೋದು ಅದೇ ಫ್ರೆಂಡ್ಸ್, ನನಗೂ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ ಅಂತ. ಸೊ ನಾನು ಹಾಗೆ ಯೋಚನೆ ಮಾಡಿ ಅದೇ ಪಾಸಿಟಿವಲ್ಲಿ ಇರ್ತೀನಿ. ಹಾಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಈ ಅಪ್ಪ ಇದ್ದಾರಲ್ಲ, ಈ ತಾತಪ್ಪ, ಅವ್ರಿಗೆ ಇವಾಗ 70 ವರ್ಷ ಆಗಿದೆ. ಮಕ್ಕಳೆಲ್ಲರೂ ಇದ್ದಾರೆ. ಆದರೂ ಕೂಡ ಇವಾಗೂ ಕೂಡ ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ದಾರೆ. ಅವ್ರ ಮಕ್ಕಳೆಲ್ಲ ಹೇಳ್ತಾರಂತೆ, ಯಾವ ಕೆಲ್ಸಕ್ಕೆ ಏನು ಎಲ್ಲೂ ಹೊರಗಡೆ ಹೋಗಬೇಡ, ಆರಾಮಾಗಿ ಮನೇಲಿರು ಅಂತ. ಆದರೂ ನಾನು ಯಾರಿಗೂ ಭಾರ ಆಗಬಾರ್ದು, ನನ್ನ ಕೆಲಸ ನಾನು ಮಾಡಬೇಕು, ನಾನು ದುಡಿಬೇಕು ಅಂತ ದುಡಿತಾ ಇದ್ದಾರೆ. ಗ್ರೇಟ್ ಅನಿಸುತ್ತೋ ಆ ತಾತ ನೋಡಿ. ಅದಾದಮೇಲೆ ಇವತ್ತು ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆಲ್ಲ ತರಕಾರಿ ಹಚ್ಕೊಂಡು ಒಗ್ಗರಣೆ ಹಾಕಿ ನೋಡಿ ಬಿಸಿಬೇಳೆ ಭಾತ್ ಕೂಡ ರೆಡಿ ಮಾಡಿದ್ದೀನಿ. ಆಮೇಲೆ ಇವತ್ತು ಸಂಡೇ ಅಲ್ವಾ, ರೆಸ್ಟ್ ಡೇ ಅಂತ ಅಂದ್ಬಿಟ್ಟು ಅಷ್ಟು ಕೆಲಸನೂ ಇರಲಿಲ್ಲ. ಆರಾಮಾಗಿ ಮಲಗಿಬಿಟ್ವಿ ಫ್ರೆಂಡ್ಸ್. ನಾನು, ನನ್ನ ಹಸ್ಬೆಂಡು, ಪಾಪು ಎಲ್ಲರೂ ಈ ಚಳಿಗೆ, ತುಂಬ ಚಳಿ ಇತ್ತು, ಆ ಚಳಿಗೆ ಇನ್ನೇನು ಮಾಡೋದು ಅಂತ ಮಲಗಿಬಿಟ್ವಿ. ಅದಕ್ಕೆ ಫ್ರೆಂಡ್ಸ್ ಈ ಚಿಕ್ಕ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye everyone.